ಕೇಂದ್ರ ಸರ್ಕಾರ ಬೆಲೆ ಏರಿಕೆ ಹಾಗೂ ಸಂವಿಧಾನ ರಕ್ಷಣೆಯ ಬೃಹತ್ ಪ್ರತಿಭಟನೆಗೆ ಭಾಗವಹಿಸುವಂತಹ ವೇದಿಕೆ ಇರುವಂತಹ ಎಲ್ಲ ಪಕ್ಷದ ಹಿರಿಯ ಮುಖಂಡರಿಗೆ ನಮಸ್ಕಾರಗಳನ್ನು ಹೇಳ್ತಾ, ಇಲ್ಲಿ ಬಂದಂತಹ ಪಕ್ಷದ ಎಲ್ಲ ಕಾರ್ಯಕರ್ತರು, ಬ್ಲಾಕ್ ಅಧ್ಯಕ್ಷರು, ಪದ ಕೆ ಪಿ ಸಿ ಪದಾಧಿಕಾರಿಗಳು ಹಾಗೂ ಮುಂಚೂಣಿ ಘಟಕಗಳ ಎಲ್ಲ ಅಧ್ಯಕ್ಷರುಗಳೇ, ಕಾಂಗ್ರೆಸ್ಸಿನ ಪದಾಧಿಕಾರಿಗಳೇ, ಕಾರ್ಯಕರ್ತರೇ, ಮಹಿಳೆಯರೇ, ಮಹಿಳೆಯರೇ, ಯುವಕ ಮಿತ್ರರೇ ಹಾಗೂ ಮಾಧ್ಯಮದ ಸ್ನೇಹಿತರೆ, ಇದೊಂದು ಐತಿಹಾಸಿಕ ಪ್ರತಿಭಟನೆ. ಯಾವ ಕೇಂದ್ರ ಸರ್ಕಾರ ಕಳೆದ ಹನ್ನೆರಡು ವರ್ಷಗಳಿಂದ ರಾಜ್ಯಕ್ಕೆ, ದೇಶಕ್ಕೆ ಅನ್ಯಾಯ ಮಾಡ್ತಾ ಇದೆ,
ಗಿರೀಶ್, ದಯವಿಟ್ಟು ಚೇರ್ ಹಾಕಿ ಸ್ಟಾಪ್ ಮಾಡ್ರಿ. ಯಾವಾಗ ಹೇಳಿದ್ರಿ? ಗಿರೀಶ್, ಗಿರೀಶ್ ಹೆಗಡೆ ಅವರು, ಅದು ಚೇರ್ ಸಾಕಕ್ ಹೋಗ್ಬೇಡ್ರಿ ದಯವಿಟ್ಟು.
ಅದರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ ಕಾಂಗ್ರೆಸ್.
ಸ್ಟಾಪ್ ಮಾಡಂತ ಹೇಳಿದ್ರಿ ಅಣ್ಣ.
ಈಗಾಗಲೇ ಬೆಂಗಳೂರಿನಲ್ಲಿ ಮಾಡಿದ್ವಿ, ಬೆಳಗಾಂ ಆಯಿತು, ಇವತ್ತು ಹುಬ್ಬಳ್ಳಿಯಲ್ಲಿ ಮಾಡ್ತಾ ಇದ್ದೀವಿ. ಅದೇ ರೀತಿ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಈ ಪ್ರತಿಭಟನೆ ಹಮ್ಮಿಕೊಳ್ತೀವಿ. ಯಾಕೆ ಈ ಪ್ರತಿಭಟನೆ? ಇವತ್ತು ರಾಜ್ಯದಲ್ಲಿ BJP ಪಕ್ಷ ನಮ್ಮ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಜನ ಆಕ್ರೋಶ ಯಾತ್ರೆ ಅಂತ ಹೊರಟಿದ್ದಾರೆ. ಜನ ಆಕ್ರೋಶ. ನಾನು ಹೇಳ್ತೇನೆ, ನಿಮಗೆ ನಾಚಿಕೆ ಆಗಬೇಕು. ಜನ ಆಕ್ರೋಶ ಯಾತ್ರೆ ನೀವು ಕಾಂಗ್ರೆಸ್ ಮೇಲಲ್ಲ, ಇದೇ ನಿಮ್ಮ ಕೇಂದ್ರ ಸರ್ಕಾರದ ಮೇಲೆ ವಿರುದ್ಧ ನೀವು ಹೋರಾಟ ಮಾಡಬೇಕು. ಇವತ್ತೇನಾದ್ರು ನಾವು ಯಾತ್ರೆ ಮಾಡ್ಬೇಕಂದ್ರೆ ಕ್ಷಮೆ ಯಾತ್ರೆ ಮಾಡಬೇಕು, ರಾಜ್ಯ ಜನರ ಕ್ಷಮೆಯನ್ನು ಕೋರ್ಬೇಕು. ಯಾಕಂದ್ರೆ ಅಷ್ಟು ಅನ್ಯಾಯಗಳನ್ನ ತಾವು ರಾಜ್ಯಕ್ಕೆ ಮಾಡಿದ್ದೀರಾ. ಇವತ್ತು ಯಾವ ರೀತಿಯಲ್ಲಿ ಹಲವಾರು ಘೋಷಣೆಗಳು ಮಾಡಿ ಇವತ್ತು ನರೇಂದ್ರ ಮೋದಿ ಸರ್ಕಾರ ಹನ್ನೆರಡು ವರ್ಷ ಸುಳ್ಳಿನ ಮೇಲೆ ಸುಳ್ಳು, ಸುಳ್ಳಿನ ಮೇಲೆ ಸುಳ್ಳು ಹೇಳ್ಕೊಂಡು ಜನರಿಗೆ ಮೋಸ ಮಾಡ್ತಾರೆ. ನಾನು ಸಭೆಯಲ್ಲಿ ಹೇಳಿದೆ, ಇವತ್ತೇನಾದ್ರೂ ಸುಳ್ಳಿಗೆ ಆಸ್ಕರ್ ಅವಾರ್ಡ್ ಕೊಡಬೇಕಾದ್ರೆ ಅದು ಸನ್ಮಾನ್ಯ ನರೇಂದ್ರ ಮೋದಿ ಸಲ್ಲತ್ತೆ. ಅಷ್ಟು ಸುಳ್ಳುಗಳನ್ನು ಇವತ್ತು ಹೇಳಿದ್ದಾರೆ. ಅಂತಹ ಪಕ್ಷ ನಮ್ಮ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರಾ? ಇವತ್ತು ನಾನು ಕೇಳ್ತೀನಿ, ಬೆಲೆ ಏರಿಕೆ ಹನ್ನೆರಡು ವರ್ಷ ಆಯ್ತು. ಅದ್ರ ಮುಂಚೆ ನಮ್ಮ ಕೇಂದ್ರ ಸರ್ಕಾರ, ನಮ್ಮ ಯು ಪಿ ಎ ಸರ್ಕಾರ, ಮನಮೋಹನ್ ಸಿಂಗ್ ಪ್ರೈಮ್ ಮಿನಿಸ್ಟರ್ ಆಗಿದ್ರು. ಆವಾಗ ಪೆಟ್ರೋಲ್ ಬೆಲೆ ಐವತ್ತು ಐವತ್ತು ಐದು ರೂಪಾಯಿ ಇತ್ತು. ಅದಕ್ಕೆ ನೂರ ಐದು ಆಗಿದೆ, ಈಗ ನೂರ ಮೇಲೆ ದಾಟಿದೆ. ಅದಕ್ಕೆ ನಾವು ಕಾಂಗ್ರೆಸ್ ಹೊಣೆನಾ?
ಡೀಸೆಲ್ ಬೆಲೆ ನಲವತ್ತೈದು ರೂಪಾಯಿ ಐವತ್ತು ರೂಪಾಯಿ ಇತ್ತು, ತೊಂಬತ್ತಕ್ಕೆ ದಾಟಿದೆ. ಅದಕ್ಕೆ ಕಾಂಗ್ರೆಸ್ ಹಣೆ ಜವಾಬ್ದಾರಿನ? ಗ್ಯಾಸ್ ಬೆಲೆ ನಾನೂರಿಂದ ಸಾವಿರ ದಾಟಿಸಿದ್ದಾರೆ, ಅದಕ್ಕೆ ನಾವು ಹೊಣೆನಾ? ನರೇಂದ್ರ ಮೋದಿ ಅಧಿಕಾರ ಬರೋ ಮುಂಚೆ ಹೇಳಿದ್ರು, ನಮ್ಮ ಸರ್ಕಾರ ಬಂದ್ರೆ ಪ್ರತಿಯೊಬ್ಬರ ಅಕೌಂಟ್ಗೆ ಹದಿನೈದು ಲಕ್ಷ ಹಾಕ್ತೀವಿ ಹೇಳಿದ್ರಲ್ಲ, ಇವತ್ತುವರೆಗೂ ಹದಿನೈದು ರೂಪಾಯಿ ಹಾಕ್ಲಿಲ್ಲ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ರೈತರಿಗೆ ಡಬಲ್ ಇನ್ಕಮ್ ಮಾಡ್ತೀವಿ ಹೇಳಿದ್ರಿ, ಯಾವ ಡಬಲ್ ಇನ್ಕಮ್ ಮಾಡಲಿಲ್ಲ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಯುವಕರಿಗೆ ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಹೇಳಿದ್ರಿ. ಹನ್ನೆರಡು ವರ್ಷ ಆಯ್ತು, ಇಪ್ಪತ್ನಾಲ್ಕು ಕೋಟಿ ಉದ್ಯೋಗ ಕೊಡ್ಬೇಕಾಯ್ತು, ಇಪ್ಪತ್ನಾಲ್ಕು ಲಕ್ಷ ಕೂಡ ಕೊಡ್ಲಿಲ್ಲ. ಕರೋನಾ ಸಂದರ್ಭದಲ್ಲಿ ಹಲವಾರು ವಿಚಾರಗಳನ್ನು ಹೇಳಿದ್ರು. ನಮ್ಮ ಸರ್ಕಾರ ಸ್ವರ್ಗ ತೋರಿಸಿಗಳಂತ ಮಾತನ್ನು ಹೇಳಿದ್ರು. ಅದೇ ಸಂದರ್ಭದಲ್ಲಿ ನಾನು ಹೇಳಬೇಕಾದ್ರೆ ಸ್ವರ್ಗ ಅಂತ ತೋರಿಸ್ಲಿಲ್ಲ ನರೇಂದ್ರ ಮೋದಿ ಅವರೇ, ಜನರಿಗೆ ನರಕ ತೋರಿಸ್ಬಿಟ್ರಿ, ಅದೇ ನಿಮ್ಮ ಸಾಧನೆ. ಇವತ್ತು ಆ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಇವತ್ತು ನಾವು ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ವಿರುದ್ಧ ಈ ಬಿಜೆಪಿಯವರು ಏನು ಹೋರಾಟ ಮಾಡ್ತಾರೆ, ಅವರಿಗೆ ನೈತಿಕತೆ ಇಲ್ಲ. ಯಾಕಂದ್ರೆ ನಮ್ಮ ಸರ್ಕಾರ ಬಂದು ಇಪ್ಪತ್ತೆರಡು ತಿಂಗಳಾಗಿದೆ. ನುಡಿದಂತೆ ನಡೆದ ಸರ್ಕಾರ ಕಾಂಗ್ರೆಸ್ ಪಕ್ಷದ ಸರ್ಕಾರ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ನಮ್ಮ ಸಂಕಲ್ಪ. ಈ ರಾಜ್ಯವನ್ನ ಸರ್ವ ಜನಾಂಗದ ಶಾಂತಿಯ ತೋಟ ನಾವು ಮಾಡಿಟ್ಟಿದ್ದೀವಿ. ಐದು ಗ್ಯಾರಂಟಿಗಳು ಅನುಷ್ಠಾನಕ್ಕೆ ತಂದಿದ್ದೀವಿ. ಎಲ್ಲ ಘೋಷಣೆಗಳನ್ನ ನಾವು ಏನ್ ಮಾಡಿದ್ವಿ ಅದನ್ನ ಅನುಷ್ಠಾನಕ್ಕೆ ತಂದಿದ್ವಿ. ಆ ಸರ್ಕಾರ ಸಾಧನೆ ನೋಡಿ ಇವ್ರಿಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ, ಅದಕ್ಕೆ ಈ ನಾಟಕ ಮಾಡ್ತಾರೆ. ಇವತ್ತು ನಾವು ರಾಜ್ಯ ಮಟ್ಟದಲ್ಲಿ ಮಾಡ್ತಾ ಇದ್ದೀವಿ, ಜಿಲ್ಲಾ ಮಟ್ಟಗಳು ಮಾಡಿ ಕೇಂದ್ರ ಸರ್ಕಾರದ ಸಂಪೂರ್ಣ ವಿಫಲತೆಯನ್ನ, ಇವತ್ತು ಏನು ಬೆಲೆ ಏರಿಕೆಯನ್ನ ಎಲ್ಲ ಹಳ್ಳಿ ಹಳ್ಳಿಗೆ ಹೇಳಿ ಆ ಜನರಿಗೆ ಹೇಳಂತ ಕೆಲಸ ನಾವು ಮಾಡೋಂಥ ಕೆಲಸ ನಾವು ಮುಂದಿನ ಮಾಡ್ತೀವಿ ಅಂತ ಮಾತನ್ನ ಹೇಳ್ತಾ, ಇದು ನಮ್ಮ ಹೋರಾಟ ಆರಂಭ. ಇವತ್ತು ಅವ್ರನ್ನ ಮುಂದಿನ ದಿನಗಳಲ್ಲಿ ಅವ್ರನ್ನ ಬೆತ್ತಲೆ ಮಾಡೋಂಥ ಕೆಲಸ ನಮ್ಮ ಕಾಂಗ್ರೆಸ್ ಪಕ್ಷ ಸರ್ಕಾರ ನಾವು ಮಾಡ್ತೀವಿ, ಪಕ್ಷ ಮಾಡ್ತೀವಿ ಅಂತ ಮಾತನ್ನ ಹೇಳ್ತಾ, ಇವತ್ತು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳಿಗೆ, ವಿಚಾರಧಾರೆಗಳಿಗೆ ನಾವೆಲ್ಲ ಜನರಿಗೆ ಮುಟ್ಟಿಸೋಂಥ ಕೆಲಸ ಮಾಡಬೇಕು. ಕಾಂಗ್ರೆಸ್ ಪಕ್ಷ ನಿನ್ನೆ ಮೊನ್ನೆ ಹುಟ್ಟಿದ ಪಕ್ಷ ಅಲ್ಲ. ನೂರ ಮೂವತ್ತೆಂಟು ವರ್ಷಗಳ ಇತಿಹಾಸ ಕಾಂಗ್ರೆಸ್ ಪಕ್ಷಕ್ಕೆ. ತ್ಯಾಗ ಇದೆ, ಬಲಿದಾನ ಇದೆ, ಕಾರ್ಯಕ್ರಮ ಇದೆ, ವಿಚಾರಧಾರೆಗಳಿವೆ. ಕೇವಲ ಅಧಿಕಾರಕ್ಕೆ ಹುಟ್ಟಿದ ಪಕ್ಷ ಕಾಂಗ್ರೆಸ್ ಅಲ್ಲ. ನಿರಂತರ ಹೋರಾಟ, ಸಾಮಾಜಿಕ ಕಳಕಳಿ, ಸಮಾಜದ ಎಲ್ಲ ವರ್ಗದ ಹಿತವನ್ನು ಕಾಪಾಡೋದೇ ಕಾಂಗ್ರೆಸ್ ಪಕ್ಷದ ನೀತಿ ಸಿದ್ಧಾಂತ. ಅಂತ ದೊಡ್ಡ ಪಕ್ಷದ ಕಾರ್ಯಕರ್ತರಾಗಿ ಇವತ್ತು ಜನಪರ ಹೋರಾಟ ನಾವು ಮಾಡಬೇಕಂತ ಮಾತನ್ನು ಹೇಳ್ತಾ, ಇವತ್ತು ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ನಾಯಕತ್ವದಲ್ಲಿ, ಸನ್ಮಾನ್ಯ ರಾಹುಲ್ ಗಾಂಧಿ ನಾಯಕತ್ವದಲ್ಲಿ, ಅದೇ ರೀತಿ ರಾಜ್ಯದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ನಾಯಕತ್ವದಲ್ಲಿ, ಡಿ ಕೆ ಶಿವಕುಮಾರ್ ನಾಯಕತ್ವದಲ್ಲಿ ಕಾಂಗ್ರೆಸ್ ಬಲಿಷ್ಠವಾಗಿ ಸರ್ಕಾರ ಇವತ್ತು ಕರ್ನಾಟಕ ನಡೀತಾ ಇದೆ. ಅದೇ ರೀತಿ ದೇಶದಲ್ಲಿ ರಾಹುಲ್ ಗಾಂಧಿ ಅವರು ಖರ್ಗೆ ನಾಯಕತ್ವದಲ್ಲಿ ಕಾಂಗ್ರೆಸ್ ಪಕ್ಷ ನಿರಂತರವಾಗಿ ಜನಪರ ಕೆಲಸ ನಾವು ಮಾಡ್ತೀವಿ ಅನ್ನೋ ಮಾತನ್ನು ಹೇಳ್ತಾ, ಅದರಲ್ಲೂ ವಿಶೇಷವಾಗಿ ನಿನ್ನೆ ಏನು ಜನಗಣತಿ ಘೋಷಣೆ ಮಾಡಿದ್ದಾರೆ, ಅದು ನಮ್ಮ ಕಾಂಗ್ರೆಸ್ನ ಮುಖಂಡರ ಒತ್ತಾಯ. ರಾಹುಲ್ ಗಾಂಧಿಯವರು ಅದೇ ರೀತಿ ಸನ್ಮಾನ್ಯ ಮಲ್ಲಿಕಾರ್ಜುನ್ ಏನು ಒತ್ತಾಯ ಮಾಡಿದ್ರು, ಒತ್ತಾಯಕ್ಕೆ ಮಣಿದು ಇವತ್ತು ಸರ್ವೆ ಮಾಡೋಕ್ಕೆ, ಜನಗಣತಿ ಮಾಡೋಕ್ಕೆ ಒಪ್ಕೊಂಡಿದ್ದಾರೆ. ಇದು ಕಾಂಗ್ರೆಸ್ ಪಕ್ಷದ ಇದು ಆಗಿದೆ ಅಂತ ಮಾತನ್ನು ಹೇಳ್ತಾ, ಕೇವಲ ಜನಗಣತಿ ಮಾತ್ರ ಅಲ್ಲ, ಸೋಶಿಯೋ ಎಕನಾಮಿಕ್ ಹಾಗೂ ಎಜುಕೇಶನಲ್ ಇದು ಕೂಡ ಸರ್ವೆ ಮಾಡೋಕ್ಕೆ ಕೆಲಸ ಮಾಡ್ಬೇಕಂತ ಒಂದು ಮಾತನ್ನು ಹೇಳ್ತಾ, ಮುಂದಿನ ದಿನಗಳಲ್ಲಿ ತಮ್ಮ ಹೋರಾಟಕ್ಕೆ ಸಂಪೂರ್ಣ ತಾವು ಬೆಂಬಲ ಕೊಡ್ಬೇಕಂತ ಮಾತನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.